ನಮಸ್ತೆ ಸ್ನೇಹಿತರೆ, KLN Updates ನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ರಾಮನ ಕಣ್ತುಂಬಿಕೊಳ್ಳಲು ಕೋಟಿ ಕೋಟಿ ಭಕ್ತರು ಕಾಯ್ತಾ ಇದ್ದಾರೆ. ಆದರೆ ಇಲ್ಲೊಂದು ಸಮುದಾಯ ದೇವಾಲಯದ ಮೆಟ್ಟಿಲು ಹತ್ತದೆ ತಮ್ಮ ಇಡೀ ಜೀವನನ ರಾಮನಾಮ ಜಪದಲ್ಲೇ ಕಳೆಯುತ್ತಿದ್ದಾರೆ. ಹಾಗಾದರೆ ಯಾರು ಆ ಭಕ್ತರು? ಆ ಸಮುದಾಯಕ್ಕೂ ರಾಮನಾಮಕ್ಕೂ ಇರುವ ಸಂಬಂಧ ಎಂತಹದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ದೂರದ ಛತ್ತೀಸ್ಗಢದ ಒಂದು ಸಣ್ಣ ಹಳ್ಳಿ ರಾಮನಾಮಿ ದೇಶದೆಲ್ಲೆಡೆ ಸುದ್ದಿಯಲ್ಲಿದೆ. ರಾಮನ ದೇವಾಲಯಕ್ಕೆ ಪ್ರವೇಶಿಸಲು ಅವಕಾಶ ನೀಡದ ಕಾರಣ ಅವರು ತಮ್ಮ ಸಮುದಾಯಕ್ಕೆ ಮಂದಿರ ಕಟ್ಟಿಕೊಂಡು ತಮ್ಮ ದೇಹದ ಮೇಲೆ ಒಂಚೂರು ಜಾಗ ಬಿಡದೆ ರಾಮನಾಮವನ್ನು ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ಛತ್ತೀಸ್ಗಢದ ರಾಮನಾಮಿ ಸಮುದಾಯವು ನೂರು ವರ್ಷಗಳಿಂದ ಈ ವಿಶಿಷ್ಟ ಸಂಪ್ರದಾಯವನ್ನು ಅನುಸರಿಸುತ್ತಿದೆ. ಈ ಸಮಾಜವು ಎಂದಿಗೂ ದೇವಸ್ಥಾನಕ್ಕೆ ಹೋಗೋದಿಲ್ಲ ಮತ್ತು ಯಾವುದೇ ವಿಗ್ರಹವನ್ನು ಪೂಜಿಸೋದಿಲ್ಲ. ಆದರೂ ಅವರ ಭಕ್ತಿಗೆ ಸರಿಸಾಟಿ ಇಲ್ಲ. ಇನ್ನು ಈ ಸಮಾಜ ಈ ಮಾನವ ದೇಹವನ್ನೇ ತನ್ನ ದೇವಾಲಯವೆಂದು ಪರಿಗಣಿಸುತ್ತೆ. ಅವರು ತಮ್ಮ ದೇಹದಾದ್ಯಂತ ರಾಮನ ಹೆಸರು ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ಈ ಸಮಾಜವು ಜಂಜ್ಗೀರ್ ಚಂಪಾ ಎಂಬ ಸಣ್ಣ ಹಳ್ಳಿಯಾದ ಚಾರ್ಪರಾದಲ್ಲಿ ಈ ಸಮುದಾಯ ಇಂದಿಗೂ ವಾಸವಿದೆ. ಈ ಸಮುದಾಯವನ್ನು ಸಾವಿರದ ಎಂಟುನೂರ ತೊಂಬತ್ತರ ಸುಮಾರಿಗೆ ಸತ್ನಾಮಿ ಯುವಕ ಪರಶುರಾಮ ಸ್ಥಾಪಿಸಿದರು. ಇನ್ನು ಈ ಸಮಾಜವು ಮಾನವ ದೇಹವನ್ನೇ ತನ್ನ ದೇವಾಲಯವೆಂದು ಪರಿಗಣಿಸುತ್ತೆ. ಅವರು ತಮ್ಮ ದೇಹದಾದ್ಯಂತ ರಾಮನ ಹೆಸರು ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ಈ ಸಮಾಜವು ಜಂಜ್ಗೀರ್ ಚಂಪಾ ಎಂಬ ಸಣ್ಣ ಹಳ್ಳಿಯಾದ ಚಾರ್ಪರಾದಲ್ಲಿ ಈ ಸಮುದಾಯ ಇಂದಿಗೂ ವಾಸವಿದೆ. ಛತ್ತೀಸ್ಗಢದ ರಾಮನಾಮಿ ಪಂಥದವರಿಗೆ ರಾಮನ ಹೆಸರು ಅವರ ಸಂಸ್ಕೃತಿಯ ಪ್ರಮುಖ ಭಾಗವಾಗಿದೆ. ಪ್ರತಿ ಕಣದಲ್ಲೂ ರಾಮನ ಹೆಸರನ್ನು ಬಿಂಬಿಸುವ ಸಂಪ್ರದಾಯ ಇವರ ಸಂಸ್ಕೃತಿಯಾಗಿದೆ. ರಾಮನ ಹೆಸರನ್ನು ಹಚ್ಚೆ ಹಾಕಿಸಿಕೊಳ್ಳೋ ಈ ಸಾಮಾಜಿಕ ಸಂಪ್ರದಾಯ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಇದರ ಹಿಂದೆ ಸಮಾಜದಲ್ಲಿ ದೊಡ್ಡ ಬಂಡಾಯದ ಕಥೆಗಳಿವೆ. ಒಂದು ಕಾಲದಲ್ಲಿ ಮೇಲ್ಜಾತಿಯ ಜನರು ಈ ಸಮಾಜವನ್ನು ಬಹಿಷ್ಕರಿಸಿದ್ದರು ಮತ್ತು ದೇವಾಲಯಗಳನ್ನು ಪ್ರವೇಶಿಸುವುದನ್ನು ತಡೆದಿದ್ದರು. ಅದರ ನಂತರ ಪ್ರತಿಭಟನೆಯಾಗಿ ಈ ಜನರು ತಮ್ಮ ದೇಹದಾದ್ಯಂತ ಭಗವಾನ್ ರಾಮನ ಹೆಸರನ್ನು ಬರೆಯುವ ಮೂಲಕ ಪ್ರತಿಭಟನೆಯನ್ನು ಪ್ರಾರಂಭಿಸಿದರು. ಅದರ ನಂತರ ರಾಮನಾಮಿ ಸಮಾಜದ ಈ ಸಂಪ್ರದಾಯವು ಸುಮಾರು ನೂರು ವರ್ಷಗಳಿಂದ ನಡೆಯುತ್ತಿದೆ. ಹೀಗಾಗಿ ಅವರು ರಾಮಗುಡಿಯಲ್ಲಿಲ್ಲ, ನಮ್ಮಲ್ಲೇ ನೆಲೆಸಿದ್ದಾನೆಂದು ನಂಬುತ್ತಾರೆ. ದೇಹದ ವಿವಿಧ ಭಾಗಗಳಲ್ಲಿ ರಾಮನ ಹೆಸರನ್ನು ಬರೆಯುವ ವಿಭಿನ್ನ ಸಂಪ್ರದಾಯಗಳಿವೆ. ರಾಮನಾಮ ಹಚ್ಚೆ ಹಾಕಿಸಿಕೊಂಡ ವ್ಯಕ್ತಿಯನ್ನು ರಾಮನಾಮಿಯ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಒಂದು ಭಾಗದಲ್ಲಿ ರಾಮನ ಹೆಸರನ್ನು ಹಚ್ಚೆ ಹಾಕಿಸಿಕೊಂಡಿದ್ದರೆ ಅವನನ್ನು ರಾಮನಾಮಿ ಎಂದು ಕರೆಯಲಾಗುತ್ತೆ. ಅದೇ ಸಮಯದಲ್ಲಿ ಹಣೆಯ ಮೇಲೆ ರಾಮನ ಹೆಸರನ್ನು ಹಚ್ಚೆ ಹಾಕಿಸಿಕೊಂಡವರನ್ನು ಶಿರೋಮಣಿ ಅಂತ ಕರೆಯಲಾಗುತ್ತೆ.
ಹಣೆಯ ಮೇಲೆ ರಾಮನ ಹೆಸರನ್ನು ಬರೆಯುವವರನ್ನು ಸರ್ವಾಂಗರಾಮಿ ಎಂದು ಕರೆಯುತ್ತಾರೆ. ತನ್ನ ದೇಹದಾದ್ಯಂತ ರಾಮನ ಹೆಸರನ್ನು ಬರೆದಿರುವ ಒಬ್ಬನನ್ನು ನಕ್ಷೈ ರಾಮನಾಮಿ ಎಂದು ಕರೆಯಲಾಗುತ್ತೆ. ರಾಮನಾಮಿ ಸಮುದಾಯದ ಜನರು ಸಹ ತಮಗಾಗಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ದೇಹದ ಮೇಲೆ ರಾಮನ ಹೆಸರನ್ನು ಬರೆಯೋದು ಅವಶ್ಯಕ. ರಾಮನ ಹೆಸರನ್ನು ಬರೆದವರು ಎಂದಿಗೂ ಮದ್ಯವನ್ನು ಮುಟ್ಟುವುದಿಲ್ಲ. ಇಷ್ಟೇ ಅಲ್ಲ, ರಾಮನ ಹೆಸರನ್ನು ಬರೆದ ನಂತರ ಈ ಸಮಾಜದ ವ್ಯಕ್ತಿ ಪ್ರತಿದಿನ ರಾಮನಾಮವನ್ನು ಜಪಿಸುವುದು ಬಹಳ ಮುಖ್ಯ. ವಿಶೇಷವಾಗಿ ರಾಮನಾಮಿ ಸಮುದಾಯದ ಜನರು ತಮ್ಮ ಎದೆಯ ಮೇಲೆ ರಾಮನ ಹೆಸರನ್ನು ಬರೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಇಂಟ್ರೆಸ್ಟಿಂಗ್ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.